Hi friends, welcome back to YouTube channel. ನಾನು ನಂದಿನಿ ಮಾತಾಡ್ತಾಯಿದ್ದೀನಿ. ಇವತ್ತಿನ ದಿನ ಬಂದುಬಿಟ್ಟು ನಾನು ಹುರುಳಿಕಾಳು ಉಪ್ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ವಿಡಿಯೋ ಏನಾದರೂ ಬೇಕಂತಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹಿಂದಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ತುಂಬ thanks friends. Subscribe ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತೋದ್ರಿಂದ ನಾನು ಹಾಕೋ ವೀಡಿಯೋಸು ಫಸ್ಟ್ ನೋಟಿಫಿಕೇಷನು ನಿಮಗೇನೆ ಬರುತ್ತೆ, ನೀವು ವೀಡಿಯೋ ನೋಡ್ಬೋದು. ಮತ್ತು ಹುರುಳಿಕಾಳು ಉಪ್ಸಾರು ಮುದ್ದೆ ನೈಟ್ ಊಟಕ್ಕೆ ಫ್ರೆಂಡ್ಸ್, ಬೆಳಗ್ಗೆಗೆಲ್ಲ ಮಾಡಿದ್ದು ನಾನು, ನೈಟ್ ಮಾಡಿದ್ದು ಬೆಳಗ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋ. ಹುರುಳಿಕಾಳು ಉಪ್ಸಾರು ಮುದ್ದೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್, ಎಂಥವ್ರಿಗೂ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾನು ಕುಕ್ಕರ್ಗೆ ಕಾಳು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಮತ್ತು ಉಪ್ಪು, ಒಂದೆರಡು ಟೊಮೆಟೊ ಹಣ್ಣು ಕಟ್ ಮಾಡಿಬಿಟ್ಟು ಬೇಯಿಸ್ಕೊತೀನಿ ಫ್ರೆಂಡ್ಸ್. ಒಂದು 3 ವಿಸಿಲ್ ಮಾಡ್ಕೊತೀನಿ ಕುಕ್ಕರಲ್ಲಿ. 3 ವಿಸಿಲ್ ಮಾಡಿ ಸೊಪ್ಪು ಸೋರಾಕು ಜಾಲರಿಗೆ ಸೋರಾಕ್ಬಿಡ್ತೀನಿ. ಆಮೇಲೆ ಒಗ್ಗರಣೆಗೆ ಬಂದ್ಬಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕ್ತೀನಿ. ಹಾಕಿ ತೆಂಗಿನಕಾಯಿನೂ ಹಾಕ್ಬಿಟ್ಟು ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡ್ತೀನಿ. ಲಾಸ್ಟಲ್ಲಿ ಕಾಳು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಈ ಥರ ಮಾಡ್ತೀನಿ ಫ್ರೆಂಡ್ಸ್. ಈಸಿ ಆಗುತ್ತೆ, ಬೇಗನೆ ಆಗುತ್ತೆ ಅಡುಗೆ. ಏನಿಲ್ಲ, ಕಾಳನ್ನು ಬೇಯಿಸ್ಕೊಬಿಟ್ರೆ ಆಯಿತು. ಕೆಲವರು ಕಾಳನ್ನ ಹುರಿತಾರೆ, ನಾನು ಹುರಿಯಲ್ಲ, ಹುರಿದ್ರೆ ಇಷ್ಟ ಆಗಲ್ಲ ನನಗೆ. ಅದಕ್ಕೆ ಬೇಯಿಸ್ಬಿಡ್ತೀನಿ. ಒಂದು 3 ವಿಸಿಲ್ ಕೂಗ್ಸಿದ್ರೆ ಬೆಂದೋಗುತ್ತೆ ಚೆನ್ನಾಗಿ, ಚೆನ್ನಾಗಿರುತ್ತೆ ಟೇಸ್ಟ್ ಒಗ್ಗರಣೆ ಮಾಡಿದ್ರೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ದರೆ ಹಾಕೋಬೋದು, ಆಪ್ಷನಲ್, ನಿಮ್ಮ ಇಷ್ಟ. ನಮ್ಮ ಮನೇಲಿತ್ತು ಅದಕ್ಕೆ ಹಾಕ್ತಾಯಿದ್ದೀನಿ. ಮುದ್ದೆ ವಿಡಿಯೋ ನಾನು ಹಾಕಿಲ್ಲ, ಮುದ್ದೆ ಮಾಡಿದ್ದು. ನೀವು ಮುದ್ದೆ ವಿಡಿಯೋ ಬೇಕು, ಮುದ್ದೆ ಮಾಡೋದು ಹಾಕಿ ಅಂದರೆ ಕಮೆಂಟ್ ಮಾಡಿದ್ರೆ ನೀವು, ನಾನು ಮುದ್ದೆ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂದ್ಬಿಟ್ಟು ನಾನು ಹಾಕಿರಲಿಲ್ಲ. ಇದೂ ಗೊತ್ತು, ಬಟ್ ಯೂಟ್ಯೂಬಲ್ಲಿ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.